ನಮಸ್ಕಾರ ವೀಕ್ಷಕರೇ ವೀಕ್ಷಕರೇ ಹೇಗಿದ್ದೀರಾ? Welcome back to my YouTube channel. ನಾನು ನಿಮ್ಮ ಪ್ರೀತಿಯ ಶುಭ. ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಒಂದನ್ನು ಸ್ಟಾರ್ಟ್ ಮಾಡೋಣ. ನೀವೆಲ್ಲ ನೋಡಿರೋ ಹಾಗೆ ತಮ್ನೈಲಲ್ಲಿ ಇವತ್ತು ನಾನು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದರಲ್ಲಿ ಬಾಕಿ ಅಮೌಂಟ್ ಏನೇನಿತ್ತು ನಾಲ್ಕು ಸಾವಿರ ರೂಪಾಯಿ, ಅದು ಯಾವಾಗ ಅಂತ ಡೇಟ್ ಫಿಕ್ಸ್ ಆಗಿದೆ, ಯಾವಾಗ ಜಮಾ ಮಾಡ್ತಾರೆ ಅನ್ನೋದು ಡೇಟ್ ಫಿಕ್ಸ್ ಆಗಿದೆ. ಜೊತೆಗೆ ಇದು ಯಾರ್ಯಾರು ಅಪ್ಲೈ ಮಾಡಿದ್ದೀರಾ ಹೊಸದಾಗಿ ಅಂಥವ್ರಿಗೆ ಇದು ಒಂದು ಒಳ್ಳೆ ವಿಡಿಯೋ. ಯಾಕಂದರೆ ಇದರಲ್ಲಿ ನಾನು ಫುಲ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಏನಿರಬೇಕು eligibility criteria, ಮತ್ತು ಆನ್ಲೈನ್ ಪ್ರೋಸೆಸ್ ಹೇಗೆ, ಆಫ್ಲೈನ್ ಪ್ರೋಸೆಸ್ ಹೇಗೆ, ಏನೇನು ಡಾಕ್ಯುಮೆಂಟ್ಸ್ ತೊಗೊಂಡು ಹೋಗಬೇಕು ಅನ್ನೋ ಫುಲ್ ಡೀಟೇಲು ನಾನು ಇದರಲ್ಲಿ ವಿಡಿಯೋಲಿ ಹೇಳ್ತಾ ಇದ್ದೀನಿ. ಓಕೆನಾ? ಸೊ ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ಗೃಹಲಕ್ಷ್ಮಿ ಸ್ಕೀಮು ಒಂದು ಮೋಸ್ಟ್ ಪಾಪ್ಯುಲರ್ ಸ್ಕೀಮ್ ಅಂತಲೇ ಹೇಳ್ಬೋದು Karnataka ದಲ್ಲಿ. ಏನಂದರೆ ಎರಡೆರಡು ಸಾವಿರ ರೂಪಾಯಿ ತಿಂಗಳಿಗೆ ವುಮೆನ್ಗಳಿಗೆ ಅಂತ, ಯಾರ್ಯಾರ ಹತ್ರ ರೇಷನ್ ಕಾರ್ಡ್ ಇರುತ್ತೆ ಅಂಥವ್ರಿಗೆ ಮಾತ್ರ head of the family women ಅಂತ ಬಂದಿದ್ರೆ, ಹೆಂಗಸರು ಅಂತ ಹೆಡ್ ಆಫ್ the family ಮುಖ್ಯಸ್ಥೆ ಅಂತ ಹಾಕೊಂಡಿದ್ರೆ, ಸೊ ಅಂಥವ್ರಿಗೆ ಎರಡು ಸಾವಿರ ರೂಪಾಯಿ ಹಾಕ್ತಾ ಬರ್ತಾ ಇದ್ದಾರೆ ತಿಂಗಳ ತಿಂಗಳ. ಎಲ್ಲರಿಗೂ ಗೊತ್ತಿರ್ಬೋದು, ಆಲ್ಮೋಸ್ಟ್ ಎರಡು ವರ್ಷ ಆಯಿತು ಸ್ಟಾರ್ಟ್ ಮಾಡಿ, ಎಲ್ಲರಿಗೂ ಹಾಕೊಂಡ್ ಬರ್ತಾ ಇದ್ದಾರೆ ಯಾರ್ಯಾರು ಅಪ್ಲಿಕೇಶನ್ ಹಾಕಿದ್ದೀರಾ ಅಂಥವ್ರಿಗೆ. ಇದು ಹೀಗೆ ಎಂಡ್ ನಡ್ಕೊಂಡು ಹೋಗೋದೆ, ಯಾವುದೇ ಥರ ಎಂಡ್ ಅನ್ನೋದಿಲ್ಲ, ಇದು ಹೀಗೆ ನಡ್ಕೊಂಡು ಹೋಗುತ್ತೆ ಯಾವಾಗ ಕಾಂಗ್ರೆಸ್ ಸರ್ಕಾರ ಇರೋ ತನಕ. ಸೊ ಇವಾಗ ಏನು ಹೇಳಿದ್ದಾರೆ ಅಂದರೆ, ಲೇಟೆಸ್ಟ್ ಅಪ್ಡೇಟ್ ಏನು ಅಂದರೆ, ಜುಲೈ ಎಂಡಲ್ಲಿ ಈ ಕಂತಿನ ಹಣ ಬಿಡುಗಡೆ ಆಗಲಿದೆ. ಅರ್ಥ ಆಯ್ತಾ? Twenty first twenty second instalment ಏನೇನಿತ್ತು ಅದ್ರ ಜೊತೆಗೆ ಮೇ ತಿಂಗಳದೇನಿದೆ ಅದು ಎಲ್ಲ ಸೇರಿಸಿ ನಾಲ್ಕು ಸಾವಿರ ರೂಪಾಯಿ ಹಣ ಒಟ್ಟಿಗೆ ಕೊಡಲಾಗಿದೆ ಈ ತಿಂಗಳು ಅಂತ ಹೇಳಿದ್ದಾರೆ. ಅದು ಯಾವಾಗ? ಜುಲೈ ಎಂಡಲ್ಲಿ ಬಿಡುಗಡೆ ಆಗ್ತಾ ಇದೆ. ಈ ಸ್ಕೀಮ್ ಮೂಲಕ ತುಂಬ ಲಕ್ಷಾಂತರ ಹೆಂಗಸರಿಗೆ ಒಂದು ಹಣದ ಕೊರತೆ ಏನಿತ್ತು ಅದನ್ನ ನೀಗಿಸ್ತಾ ಇದೆ ಗೌರ್ಮೆಂಟ್ ಅವರು, ಯಾವುದು ಕಾಂಗ್ರೆಸ್ ಗೌರ್ಮೆಂಟ್ ಅವರು. ಯಾಕಂದರೆ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಅನ್ನೋದು ಅವ್ರ ಅಕೌಂಟ್ಗೆ ಡೈರೆಕ್ಟಾಗಿ ಅವ್ರ ಅಕೌಂಟ್ಗೆ ಹೋಗ್ತಾ ಇರೋದ್ರಿಂದ ಎಷ್ಟೋ ಹೆಂಗಸರಿಗೆ ಹೆಲ್ಪ್ ಅನ್ನೋದು ಆಗಿದೆ ಈ ಹಣದಿಂದ. ಓಕೆ, ಸೊ ಇದ್ರ ಬಗ್ಗೆ ನಾನು ಕಂಪ್ಲೀಟ್ ಮಾಹಿತಿ ಕೊಡ್ತೀನಿ. ನೀವೇನು ಮಾಡಬೇಕು ಅಂದರೆ ಫಸ್ಟಿಂದ ಲಾಸ್ಟ್ವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ, ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು ಪುಟ್ಟು ಲೈಕ್ ಅನ್ನೋದು ಕೊಡಿ, ಮತ್ತು ಕಮೆಂಟ್ ಮಾಡಿ. ನಿಮ್ಗೆ ಏನಾದರೂ ಇದ್ದರೆ ವಿಡಿಯೋ ಬಗ್ಗೆ ಏನಾದರೂ ಮಾತಾಡಬೇಕು ಅಂದರೆ ಒಂದು ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರಿಗಾದ್ರೂ ಇನ್ಫಾರ್ಮೇಷನ್ ಬೇಕು ಅಂದರೆ ಶೇರ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋವನ್ನು ಕಂಪ್ಲೀಟಾಗಿ ನೋಡಿ. ಓಕೆ, ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ಇಷ್ಟು ತಿಂಗಳು ಏನಾಗ್ತಿತ್ತು, ಎರಡು ಸಾವಿರ ರೂಪಾಯಿ ಹಣ ಏನಿತ್ತು ಅದು ಡೈರೆಕ್ಟಾಗಿ ಅಕೌಂಟಿಗೆ ಹಾಕ್ತಾಯಿದ್ರು. ಓಕೆನಾ? ಎವ್ರಿ ಮಂತು ಡೈರೆಕ್ಟಾಗಿ ಅಕೌಂಟ್ಗೆ ಹಾಕ್ತಾಯಿದ್ರು. ಬಟ್ ಇತ್ತೀಚೆಗೆ ಮಹಿಳಾ ಮತ್ತು ಮಕ್ಕಳ ಸಚಿವೆ ಆಗಿರುವ lakshmi hebalkar ಅವರು ಸ್ವಲ್ಪ ಅಪ್ಡೇಟ್ಸ್ನ ಕೊಟ್ಟಿದ್ದಾರೆ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಅಪ್ಡೇಟ್ಸ್ ಅನ್ನೋದನ್ನ ಕೊಟ್ಟಿದ್ದಾರೆ. ಅದು ಏನು ಅಂತ ತಿಳ್ಕೊಳ್ಳಿ ಇವಾಗ. ಏನಂದರೆ ಎರಡು ಸಾವಿರ ರೂಪಾಯಿ ಹಣ ಏನಿತ್ತು ಏಪ್ರಿಲ್ ಮಂತದು, ಅದು ಸಕ್ಸಸ್ಫುಲ್ ಆಗಿ ಹಾಕಿದ್ದಾರೆ. ಮೇ ಮಂತದು ಮತ್ತು ಇಪ್ಪತ್ತೊಂದನೇ ಇನ್ಸ್ಟಾಲ್ಮೆಂಟು, ಇಪ್ಪತ್ತೆರಡನೇ ಇನ್ಸ್ಟಾಲ್ಮೆಂಟ್ ಏನಿತ್ತು ಮೇ ಮತ್ತು ಜೂನ್ದು ಮತ್ತು ಜುಲೈದು, ಅದು ಈ ತಿಂಗಳ ಕೊನೆಯಲ್ಲಿ ಬಿಡುಗಡೆ ಆಗ್ತಾ ಇದೆ. ಸೊ ಇದೇ ತಿಂಗಳು ಜುಲೈ ಮೂವತ್ತೊಂದರ ಒಳಗೆ ಹಣ ಬಿಡುಗಡೆ ಆಗ್ತಾ ಇದೆ ಅನ್ನೋ ಒಂದು ಲೇಟೆಸ್ಟ್ ಇನ್ಫಾರ್ಮೇಶನ್ನು lakshmi hebalkar ಅವರೇ ಕೊಟ್ಟಿದ್ದಾರೆ. ಓಕೆ, ಪ್ರತಿ ತಿಂಗಳು ಸುಮಾರು ಹತ್ತರಿಂದ ಹದಿನೈದು ಸಾವಿರ ಹೆಂಗಸರದ ಅಪ್ಲಿಕೇಶನ್ ಬರ್ತಾ ಇದೆ, ಓಕೆನಾ? ಗೃಹಲಕ್ಷ್ಮಿ ಸ್ಕೀಮ್ ಯೋಜನೆ ಏನೇನಿದೆ ಹತ್ತರಿಂದ ಹದಿನೈದು ಸಾವಿರ ಹೆಂಗಸರುಗಳು ಆ್ಯಡ್ ಆಗ್ತಾ ಇದ್ದಾರೆ. ಸೊ ಹಾಗಾಗಿ ಈ ಏನು ಕಂತಿನ ಹಣ ಏನು ಬಿಡುಗಡೆ ಆಗ್ತಾ ಇದೆ ಅದು ಒಂದು ಸ್ವಲ್ಪ ಪೆಂಡಿಂಗ್ ಅನ್ನೋದು ಉಳಿತಾ ಬರ್ತದೆ. ಬಟ್ ಖಂಡಿತವಾಗ್ಲೂ ಎವ್ರಿ ಮಂತ್ದು ಅವರು ಯಾವುದೇ ಪೆಂಡಿಂಗ್ ಇಟ್ಕೊಳ್ಳದೆ ಕ್ಲಿಯರ್ ಮಾಡೋಕ್ಕೆ ಆದಷ್ಟು ಟ್ರೈ ಮಾಡ್ತಾರೆ. ಸೊ ಹಾಕ್ತಾರೆ, ಒಂದು ಸ್ವಲ್ಪ ವೇಟ್ ಮಾಡಬೇಕಾಗತ್ತೆ. ಹೊಸದಾಗಿ ಇನ್ನೂ ಯಾರು ಮಾಡಿಸಿಲ್ಲ ಅಂದರೆ ಮಾಡಿಸ್ಬೋದು. ಇದಕ್ಕೆ ಅಂತ ಲಾಸ್ಟ್ ಡೇಟ್ ಅನ್ನೋದು ಇಲ್ಲ. ಯಾರ್ಯಾರು ಅಪ್ಲೈ ಮಾಡಬೇಕೋ ಅಪ್ಲೈ ಮಾಡ್ಬೋದು. ಯಾಕಂದರೆ ಪ್ರತಿ ತಿಂಗಳು ಹತ್ತರಿಂದ ಹದಿನೈದು ಸಾವಿರ ಹೆಂಗಸರು ಜ ಅದು ಲಿಸ್ಟು ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ. ಮತ್ತು ಮುಂಚೆ ಏನಾಗ್ತಿತ್ತು, ಡೈರೆಕ್ಟಾಗಿ ಅಕೌಂಟಿಗೆ ಹಾಕ್ತಾ ಇದ್ರು, ಆಯಿತಾ, ದುಡ್ಡನ್ನ. ಬಟ್ ಇವಾಗ ಏನಾಗಿದೆ, ಡಿಸ್ಟ್ರಿಕ್ಟು ತಾಲೂಕ್ ಪಂಚಾಯತಿ ಮೂಲಕ ದುಡ್ಡನ್ನ ಇದು ಕಳಿಸ್ಬೇಕು ಅಕೌಂಟ್ಗೆ ಅಂತ ಡಿಸೈಡ್ ಆಗಿರೋದ್ರಿಂದ ಸ್ವಲ್ಪ ಪೆಂಡಿಂಗ್ ಅಮೌಂಟು ಮತ್ತು ಸ್ವಲ್ಪ ಲೇಟ್ ಆಗೋದು ಎಲ್ಲ ಆಗ್ತದೆ. ಬಟ್ ಹಿಂದೆ ಇದೇ ಜುಲೈ ತಿಂಗಳು ಮೂವತ್ತೊಂದರ ಒಳಗಡೆ ಎಲ್ಲ ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಬಿಡುಗಡೆ ಆಗತ್ತೆ, ಕಾಯಬೇಕಾಗತ್ತೆ, ಸ್ವಲ್ಪ ಲೇಟ್ ಆಗತ್ತೆ. ಓಕೆ, ಯಾರ್ಯಾರಪ್ಪ ಅಪ್ಲೈ ಮಾಡ್ಬೋದು ಇದನ್ನ ಅಂತಂದ್ರೆ ಒಂದಷ್ಟು ಎಲಿಜಿಬಿಲಿಟಿ ಕ್ರೈಟೀರಿಯಾ ಅಂತ ಇದೆ. ಅದು ಎಲಿಜಿಬಲ್ ಇದ್ರೆ ಅಷ್ಟೇ ನೀವು ಅಪ್ಲೈ ಮಾಡ್ಬೇಕಾಗತ್ತೆ. ಸೊ ಏನಂದ್ರೆ ಹೆಂಗಸರು ಮನೆ ಏನಿರ್ತಾರೆ, ಹೆಂಗಸರು ಅಂತ ಯಾರಿರ್ತಾರೆ ಅವರ ಮನೆ ಪರ್ಮನೆಂಟ್ ಆಗಿ ಕರ್ನಾಟಕದಲ್ಲೇ ಇರಬೇಕು, ಅರ್ಥ ಆಯ್ತಾ? ಪರ್ಮನೆಂಟ್ ಅಡ್ರೆಸ್ ಬಂದು ಕರ್ನಾಟಕ ಅಂತಾನೆ ಇರಬೇಕು. ಮತ್ತೆ ಹೆಡ್ ಆಫ್ the family ಮುಖ್ಯಸ್ಥೆ ಅವರು ಹೆಂಗಸರ ಹೆಸರೇ ಇರಬೇಕು, ಅರ್ಥ ಆಯ್ತಾ? ಮುಖ್ಯಸ್ಥೆ ಆಗಿ ಹೆಂಗಸರ ಹೆಸರಿದ್ರೆ ಅಷ್ಟೇ ಇದು ಗೃಹಲಕ್ಷ್ಮಿ ಯೋಜನೆಯನ್ನ ಬಿಡುಗಡೆ ಮಾಡಲಾಗತ್ತೆ. ಮತ್ತೆ ಕಾರ್ಡಲ್ಲಿ ಹೆಂಗಸ್ರು ಒಂದು ಒಬ್ಬರ ಹೆಂಗಸ್ರ ಹೆಸರಿದ್ರೆ ಅಷ್ಟೇ ಇದು ದುಡ್ಡು ಕೊಡ್ತಾರೆ. ಅದು ಏನಾದರೂ ಅತ್ತೆ ಸೊಸೆ ಅಂತ ಇಬ್ರಿಬ್ರ ಹೆಸರಿದ್ರೆ ಒಬ್ರಿಗೆ ದುಡ್ಡು ಕೊಡೋದು, ಅದು ಅತ್ತೆಗೆ ಅಂತಲೇ ಕೊಡೋದು. ಅಥವಾ ಇನ್ನು ಇಬ್ರು ಮೂರು ಜನ ಇನ್ನೂ ಜಾಸ್ತಿ ಜನ ಇದ್ರೆ ಮಕ್ಕಳ ಹೆಸರೆಲ್ಲ ಇದ್ರೆ ಕೊಡಲ್ಲ, ಬರೀ ಒಬ್ರಿಗಷ್ಟೇ ಕೊಡೋದು. ಅದು ರೇಷನ್ ಕಾರ್ಡು, ಅದು ಹೆಡ್ ಆಫ್ the family ಮುಖ್ಯಸ್ಥ ಯಾರಿರ್ತಾರೆ ಅದು ಹೆಂಗಸ್ರ ಹೆಸರು ಇದ್ರೆ ಅಷ್ಟೇ ಹಾಕ್ಕೊಡೋದು. ಮತ್ತೆ ಕುಟುಂಬದಲ್ಲಿ ಬೇರೆಯವರು ಯಾರಿಗೂ ಜನ ಹೆಂಗಸರು ಇದ್ರು ಕೊಡಲ್ಲ, ಬರೀ ಒಂದೇ ಹೆಂಗಸರಿಗೆ ಅಷ್ಟೇ ಕೊಡೋದು. ಎಷ್ಟೇ ಜನ ಇರಲಿ, ಒಂದು ಮೂರು ಜನ ಹೆಣ್ಮಕ್ಳು ಇಲ್ಲ ಇಬ್ರು ಸೊಸೆಂದ್ರು ಮೂರು ಜನ ಸೊಸೆಂದ್ರು ಅಂತ ಇದ್ರೆ ಬರೀ ಒಬ್ರು ಹೆಂಗಸ್ರಿಗಷ್ಟೇ ದುಡ್ಡು ಅನ್ನೋದು ಕೊಡ್ತಾರೆ. ಮತ್ತೆ ಹೆಂಗಸರು ಮತ್ತೆ ಗಂಡಸರು ಅಂತ ಇರ್ತಾರಲ್ಲ, ಅಲ್ಲಿ ಇದು ಅಪ್ಲಿಕೆಂಟ್ ಹೆಂಗಸರು ಇರ್ತಾರೆ, ಮತ್ತೆ ಅವ್ರ ಸ್ಪೌಸ್ ಏನಿರ್ತಾರೆ ಗಂಡ ಗಂಡ ಅಂತ ಇರ್ತಾರಲ್ಲ ಅಂಥವ್ರು ಜಿ ಎಸ್ ಟಿ ಪೇಯರ್ ಆಗಿರ್ಬ ಜಿ ಎಸ್ ಟಿ ರಿಜಿಸ್ಟ್ರೇಷನ್ ಆಗಿರಬಾರ್ದು, ಮತ್ತೆ ಟ್ಯಾಕ್ಸ್ ಪೇಯರ್ ಅಂತೂ ಆಗಿರಲೇಬಾರ್ದು. ಸೊ ಅವಾಗ ಅವ್ರಿಗೆ ಎಲಿಜಿಬಿಲಿಟಿ ಕ್ರೈಟೀರಿಯಾ ಓಕೆ ಆಗುತ್ತೆ. ಮತ್ತು ವರ್ಷದ ಆದಾಯ ಏನಿದೆ ಎರಡು ಲಕ್ಷಕ್ಕಿಂತ ಕಮ್ಮಿ ಇರಬೇಕು. ವರ್ಷದ ಆದಾಯ ಎರಡು ಲಕ್ಷಕ್ಕಿಂತ ಕಮ್ಮಿ ಇರಬೇಕು. ಯಾವುದೇ ಥರ ಜಿ ಎಸ್ ಟಿ ರಿಜಿಸ್ಟರ್ಡು ಆಗಿರಬಾರ್ದು, ಮತ್ತು ಟ್ಯಾಕ್ಸ್ ಪೇಯರು ಆಗಿರಬಾರ್ದು. ಸೊ ಅಂಥವ್ರಿಗೆ ಇಷ್ಟು ಎಲಿಜಿಬಿಲಿಟಿ ಕ್ರೈಟೀರಿಯಾ ಇರೋರು ಅಪ್ಲೈ ಮಾಡಿ ನಿಮಗೆ ಕಂಟ ಕಂಟಿನ್ಯೂಸ್ ಆಗಿ ಗೃಹಲಕ್ಷ್ಮಿ ಯೋಜನೆದು ದುಡ್ಡು ಪ್ರತಿ ತಿಂಗಳು ಎರಡು ಎರಡು ಸಾವಿರ ದುಡ್ಡು ಜಮಾ ಆಗತ್ತೆ ನಿಮ್ಮ ಅಕೌಂಟ್ಗೆ.
ಅಪ್ಲಿಕೇಶನ್ ಆನ್ಲೈನ್ ಮತ್ತು ಆಫ್ಲೈನ್ ಹೆಂಗೆ ಅಪ್ಲೈ ಮಾಡೋದು ಅಂತ ಒಂದು ಹೇಳ್ತೀನಿ ನೋಡಿ. ಆನ್ಲೈನ್ ಹೋಗ್ಬೇಕಂದ್ರೆ ನೀವು seva sindhu portal ಅಂತ ಇರತ್ತೆ. ಇವಾಗ H T P S Seva Sindhu dot Karnataka dot I N G ಅಂತೆಲ್ಲ ಇರತ್ತಲ್ಲ, Karnataka government dot I N ಅಂತ ಇರತ್ತಲ್ಲ, ಸೊ ಅದಕ್ಕೆ ಹೋಗಬೇಕು, ಲಾಗಿನ್ ಆಗಬೇಕು. ಅಲ್ಲಿ ಗೃಹಲಕ್ಷ್ಮಿ ಯೋಜನೆ ಅನ್ನೋದನ್ನು ಸೆಲೆಕ್ಟ್ ಮಾಡಬೇಕು. ಅಲ್ಲಿ ಹೋದ್ಮೇಲೆ ವೆರಿಫಿಕೇಷನ್ ಡೀಟೇಲ್ಸ್ಗೆ ನೀವು ಮೊಬೈಲ್ ನಂಬರು ಮತ್ತು ಆಧಾರ್ ಕಾರ್ಡು, ರೇಷನ್ ಕಾರ್ಡು ಎಲ್ಲ ಕೊಡಬೇಕಾಗತ್ತೆ. ವೆರಿಫಿಕೇಷನ್ ಕೊಡಬೇಕು. ಅಪ್ಲಿಕೇಶನ್ ಫಾರ್ಮ್ ಫಿಲ್ ಮಾಡಿ ಅಪ್ಲೋಡ್ ಮಾಡಬೇಕು. ನಿಮ್ಮ ಡಾಕ್ಯುಮೆಂಟ್ಸ್ ಏನೇನಿರತ್ತೆ ಅಂತ ಡಾಕ್ಯುಮೆಂಟ್ಸ್ ಮುಂದೆ ಹೇಳ್ತೀನಿ ಏನು ಬೇಕು ಅಂತ. ಸೊ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡಾದ್ಮೇಲೆ ನೀವು ಅಪ್ಲಿಕೇಶನ್ ನಂಬರ್ ಏನಿರತ್ತೆ ಅದೆಲ್ಲ ಸಬ್ಮಿಟ್ ಆದಮೇಲೆ ಅಪ್ಲಿಕೇಶನ್ ನಂಬರ್ ಅಂತ ಬರುತ್ತೆ, ಅದನ್ನು ಸೇವ್ ಮಾಡಿ ಇಟ್ಕೋಬೇಕಾಗತ್ತೆ. ಇಲ್ಲ ನಾವು ಆಫ್ಲೈನ್ ಅಲ್ಲೇ ಹೋಗಿ ಮಾಡ್ತೀವಿ ಅಂದರೆ ಗ್ರಾಮ ಒನ್ನು ಅಥವಾ ಬೆಂಗಳೂರು ಒನ್ನು, ಕರ್ನಾಟಕ ಒನ್ ಅಂತ ಇರತ್ತಲ್ಲ, ಅಲ್ಲಿ ಹೋಗ್ಬೇಕಾಗತ್ತೆ. ಅಥವಾ ನಾಡ ಕಚೇರಿ ಆಫೀಸ್ ಅಂತ ಇರತ್ತಲ್ಲ, ಅಲ್ಲಿ ಹೋಗಿ ನೀವು ಅಪ್ಲಿಕೇಶನ್ ಫಾರ್ಮ್ ಕೇಳಿದ್ರೆ ಅಪ್ಲಿಕೇಶನ್ ಫಾರ್ಮ್ ಕೊಡ್ತಾರೆ ಅವರು. ಸೊ ಅದರೆಲ್ಲ ಬರೆದ್ಬಿಟ್ಟು ಡೀಟೇಲ್ ಆಗಿ ಏನೇನಂತ ಬರೆದ್ಬಿಟ್ಟು ರೇಷನ್ ಕಾರ್ಡ್ ಜೊತೆಗೆ ರೇಷನ್ ಕಾರ್ಡ್ ನಂಬರ್ಸು ಎಲ್ಲ ಬರಿಬೇಕಾಗತ್ತೆ. ಎಲ್ಲ ಡಾಕ್ಯುಮೆಂಟ್ಸು ಅದಕ್ಕೇ ಅಟ್ಯಾಚ್ ಮಾಡಿಬಿಟ್ಟು ನೀವು ಸಬ್ಮಿಟ್ ಮಾಡಬೇಕಾಗತ್ತೆ. ಅಲ್ಲಿ ಒಂದು ಫಾರ್ಮ್ ಕೊಡ್ತಾರೆ ರೆಸಿಪ್ಟು, ಆ ರಿಸೆಪ್ಟ್ ಅಕ್ನಾಲಜ್ಮೆಂಟ್ ರೆಸಿಪ್ಟ್ ಅಂತ ಹೇಳ್ತಾರೆ. ಆ ಅಕ್ನಾಲಜ್ಮೆಂಟ್ ರೆಸಿಪ್ಟ್ನ ನೀವು ಇಟ್ಕೋಬೇಕಾಗತ್ತೆ. ಅದು ಇಟ್ಕೊಂಡ್ರೆ ನಿಮಗೆ ಆಫ್ಲೈನ್ ಹೇಗೆ ಅಪ್ಲೈ ಮಾಡೋದು ಅಂತ ಇವಾಗ ಹೇಳಿದೆ. ಸೊ ಡಾಕ್ಯುಮೆಂಟ್ಸ್ ಏನೇನು ಬೇಕಪ್ಪ ಅಂದರೆ ಇವಾಗ ಹೇಳ್ತೀನಿ ನೋಡಿ. ಆಧಾರ್ ಕಾರ್ಡ್ ಬೇಕು, ರೇಷನ್ ಕಾರ್ಡ್ ಬೇಕು, ಆಯಿತಾ. ಆಧಾರ್ ಕಾರ್ಡ್ ಯಾರ್ದಂದರೆ ಗಂಡ ಹೆಂಡತಿ ಇಬ್ರದ್ದು ಬೇಕಾಗತ್ತೆ. ಮತ್ತು ರೇಷನ್ ಕಾರ್ಡ್ ಬೇಕಾಗತ್ತೆ. ಬ್ಯಾಂಕ್ ಅಕೌಂಟ್ದು ಅಂದರೆ ಅಕೌಂಟ್ ನಂಬರು ಮತ್ತು I F S C number ಬೇಕಾಗತ್ತೆ. ಮತ್ತು ಮೊಬೈಲು ಆಧಾರು ಲಿಂಕ್ ಆಗಿರಬೇಕು, mobile number Aadhaar card link ಆಗಿರಬೇಕು. ಇನ್ಕಮ್ ಮತ್ತು ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇಕಾದರೆ ಕೊಡ್ಬೋದು, ಇಲ್ಲಾಂದರೆ ಪರವಾಗಿಲ್ಲ. ಸೆಲ್ಫ್ ಡಿಕ್ಲರೇಷನ್ದು ಲೆಟರು ಒಂದು ಕೊಡಬೇಕಾಗತ್ತೆ. ಇದಿಷ್ಟು ಡಾಕ್ಯುಮೆಂಟ್ಸ್ ಬೇಕು. ಮತ್ತು ಇದು ಯಾವುದೇ ಥರ ದುಡ್ಡು ತೊಗೊಳಲ್ಲ. ಏನಾದರೂ ನೀವು ಅಪ್ಲೈ ಮಾಡಬೇಕಾದ್ರೆ ಯಾವುದೇ ಥರ ದುಡ್ಡು ತೊಗೋಬೇಕಾಗಿಲ್ಲ. ಏನಾದರೂ ನಿಮಗೆ ಇನ್ಫಾರ್ಮೇಷನ್ ಬೇಕಂದ್ರೂ ಅದು ಎಸ್ ಎಮ್ ಎಸ್ ಮೂಲಕ ಕಳಿಸ್ತಾರೆ. ರಿಜಿಸ್ಟ್ರೇಷನ್ ಮಾಡ್ತಿದ್ದಾಗ ಎಸ್ ಎಮ್ ಎಸ್ ಮೂಲಕ ಕಳಿಸ್ತಾರೆ. ಇವಾಗ ಆನ್ಲೈನ್ ಅಪ್ಲೈ ಮಾಡ್ತೀರಾ ಅಂದರೆ ಒಂದು ಎಸ್ ಎಮ್ ಎಸ್ ಮೂಲಕ ಕಳಿಸ್ತಾರೆ. ಮತ್ತು ಇದಕ್ಕೆ ಲಾಸ್ಟ್ ಡೇಟ್ ಅನ್ನೋದಿಲ್ಲ, ಯಾವಾಗಾದ್ರೂ ಯಾರಾದರೂ ಅಪ್ಲೈ ಮಾಡ್ಕೋಬೋದು. ನಿಮ್ಮ ರೇಷನ್ ಕಾರ್ಡ್ ಅನ್ನೋದಿರಬೇಕು. ಅಕಸ್ಮಾತ್ ನಿಮಗೆ ಹೆಲ್ಪ್ ಲೈನ್ ಬೇಕು, ನಾನು ಆನ್ಲೈನ್ ಮಾಡ್ತಾ ಇದ್ದೀನಿ, ನನಗೆ ಹೆಲ್ಪ್ ಲೈನ್ ಬೇಕು ಅಂತಂದರೆ ಒನ್ ನೈನ್ ಜೀರೋ ಟೂಗೆ ಕಾಲ್ ಮಾಡಿ, ಅವರು ನಿಮಗೆ ಹೆಲ್ಪ್ ಮಾಡ್ತಾರೆ. ಇದ್ರ ಸ್ಕೀಮ್ ಬಗ್ಗೆ ಡೀಟೇಲಾಗಿ ಎಲ್ಲ ಹೆಲ್ಪ್ ಮಾಡ್ತಾರೆ. ಸೊ ಆದಷ್ಟು ಜನಕ್ಕೆ ಯಾರ್ಯಾರಿಗೆ ಇದು ಬೇಕನ್ಸತ್ತೋ ಅವರೆಲ್ಲ ಅಪ್ಲೈ ಮಾಡಿಕೊಂಡು ತಿಂಗಳ ತಿಂಗಳ ಎರಡು ಸಾವಿರ ರೂಪಾಯಿ ದುಡ್ಡು ನಿಮ್ಮ ಅಕೌಂಟಿಗೂ ಬರೋ ಹಾಗೆ ಮಾಡ್ಕೊಳ್ಳಿ. ಸೊ ಇಷ್ಟ ಆಗಿತ್ತು ಇವತ್ತು ನಮ್ಮ ವಿಡಿಯೋ. ನಿಮಗೆ ಇಷ್ಟವಾದಲ್ಲಿ ಒಂದು ಪುಟ್ಟು ಲೈಕ್ ಅನ್ನೋದು ಕೊಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. Thank you.